ಈ ದೇಶ ಕಂಡ ಅಪ್ರತಿಮ ನಾಯಕರು, ಮಾಜಿ ಪ್ರಧಾನಮಂತ್ರಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವವನ್ನು ನಾವು ಇಡೀ ವರ್ಷ ಆಚರಣೆ ಮಾಡಬೇಕು ಅಂಥೇಳಿ ಭಾರತೀಯ ಜನತಾ ಪಾರ್ಟಿ ತೀರ್ಮಾನ ಮಾಡಿದೆ. ಡಿಸೆಂಬರ್ ಇಪ್ಪತ್ತೈದರಂದು ಸದೈವ ಅಟಲ್ ಸ್ಮಾರಕ ಭವಕ್ಕೆ ಭೇಟಿ ಕೊಟ್ಟು ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಇಡೀ ವರ್ಷ ಅವರ ಕಾರ್ಯಕ್ರಮವನ್ನು, ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ತಂಡವನ್ನು ಕೂಡ ರಚನೆ ಮಾಡಿದೆ. ಆ ತಂಡದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ಶಿವಯೋಗಿ ಸ್ವಾಮಿಯವರ ನೇತೃತ್ವದಲ್ಲಿ ತಂಡ ರಚನೆಯಾಗಿದ್ದು, ಕಲಬುರಗಿ ವಿಭಾಗದಿಂದ ದಯಾಗನ್ ಧಾರವಾಡ್ಕರ್ ಅವರು ಆ ವಿಭಾ ಒಂದು ಸದಸ್ಯರಾಗಿರ್ತಾರೆ. ಬರ್ತಕ್ಕಂಥ ಮಾರ್ಚ್ ಹದಿನೈದರವರೆಗೆ ಅಟಲ್ ವಿರಾಸತ್ ಅನ್ನುವಂಥ ರೀತಿಯಲ್ಲಿ ಪ್ರತಿ ಜಿಲ್ಲೆನಲ್ಲೂ ಕೂಡ ಜಿಲ್ಲಾ ಸಮ್ಮೇಳನಗಳನ್ನು ಮಾಡುವಂಥದ್ದು, ಅವರ ಕವನ ಸಂಕಲನಗಳು, ಲೇಖನಗಳು, ಅವರ ಒಡನಾಟ, ಅವ್ರ ಜೊತೆಗೆ ಕೆಲಸವನ್ನು ಮಾಡಿರ್ತಕ್ಕಂಥ ಹಿರಿಯರನ್ನು ಕರೆದು ಸನ್ಮಾನಿಸುವಂಥ, ಗೌರವಿಸುವಂಥ ಕೆಲಸಗಳು ಕೂಡ ಆ ಕಾಲ ನಡೆಯೋದಿದೆ.
ನಮ್ಮ ಮಾನ್ಯ ಅಟಲ್ಜಿಯವರ ದಿನ ಜನ್ಮ ದಿನಾಚರಣೆ ನಿಮಿತ್ತ ಒಂದು ನೂರು ವರ್ಷ ಪೂರೈಸುವ ಹಿನ್ನೆಲೆಯಲ್ಲಿ ಬರ್ತಕ್ಕಂಥ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿ ಡಿಸೆಂಬರ್ ಇಪ್ಪತ್ತೈದರವರೆಗೆ ಶತಮಾನೋತ್ಸವ ವರ್ಷ ಅಂಥೇಳಿ ಆಚರಿಸ್ತಾ ಇದ್ದೇವೆ. ಈ ಕಾರ್ಯದ ಸಲುವಾಗಿ ನಮ್ಮ ರಾಜ್ಯ ತಂಡ ಅದರದಲ್ಲಿ ಅದರ ಜೊತೆಗೆ ನಮ್ಮ ವಿಭಾಗ ಕೂಡ ದಯಾನಂದ ಧಾರವಾಡಕರ್ ಅವ್ರನ್ನ ನೇಮ ನೇಮಕ ಮಾಡಿದ್ದಾರೆ. ನಾವು ಅದೇ ರೀತಿ ಜಿಲ್ಲಾ ತಂಡವನ್ನು ಕೂಡ ರಚನೆ ಮಾಡಿದ್ದೇವೆ. ಜಿಲ್ಲೆಗೆ ಸಂಜಯ್ ಮಿಸ್ಕಿನ್ ಅಂಥೇಳಿ ನಮ್ಮ ಗ್ರಾಮಾಂತರ ಜಿಲ್ಲೆಗೆ ಪ್ರಮುಖರಿದ್ದಾರೆ. ಅದೇ ರೀತಿ ಲಿಂಗರಾಜ್ ಬಿರಾದರ್ ಅಂತೇಳಿ ನಮ್ಮ ಸಂಚಾಲಕರಿದ್ದಾರೆ. ಮಾಧ್ಯಮ ಪ್ರ ಪ್ರಮುಖರಾಗಿರ್ತಕ್ಕಂಥ ಸಂತೋಷ್ ಹಾದಿಮನಿಯವರು ಕೂಡ ಇದ್ದಾರೆ. ಅದೇ ರೀತಿ ಸೋಷಿಯಲ್ ಮೀಡಿಯಾ ಮುಖಾಂತರ ಆನಂದ್ ಚವ್ಹಾಣ್ ಅಂತೇಳಿ ಈ ನಾಲ್ಕು ಮಂದಿ ಜನರ ತಂಡವನ್ನು ಮಾಡಿದ್ದೇವೆ. ಹೀಗೆ ಎಲ್ಲ ಮಂಡಲಗಳಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಎರಡು ಸದಸ್ಯರನ್ನು ತೆಗೆದುಕೊಂಡು ಎಂಟು ಮಂಡಲಗಳಲ್ಲಿ ತಂಡಗಳನ್ನು ರಚನೆ ಮಾಡಿದ್ದೇವೆ. ಈ ಬರ್ತಕ್ಕಂಥ ಮಾರ್ಚ್ ಹದಿನೈದು ಫೆಬ್ರವರಿ ಹದಿನೈದರಿಂದ ಮಾರ್ಚ್ ಹದಿನೈದರ ಒಳಗೆ ಅಟಲ್ ಅಟಲ್ಜಿಯವರ ಕಾರ್ಯಕ್ರಮದ ನಿಮಿತ್ತ ರಾಜ್ಯದಿಂದ ಒಬ್ಬರು ನಾಯಕರು ಅಥವಾ ರಾಷ್ಟ್ರದಿಂದ ಒಬ್ಬರು ನಾಯಕರು ಬರ್ತಾರೆ. ಅವರು ಡೇಟ್ ಕೊಟ್ಟ ನಂತರ ಕಾರ್ಯಕ್ರಮವನ್ನು ನಿಗದಿಗೊಳಿಸಿ ದೊಡ್ಡ ಕಾರ್ಯಕ್ರಮವನ್ನು ಮಾಡತಕ್ಕಂಥ ಯೋಜನೆಗಳನ್ನು ಇಟ್ಕೊಂಡಿದ್ದೇವೆ. ಮುಂಬರ್ತಕ್ಕಂಥ ಇಡೀ ಒಂದು ವರ್ಷ ಎಲ್ಲ ಕಾರ್ಯಕ್ರಮಗಳನ್ನು ನಾವು ನಿರಂತರವಾಗಿ ಮಾಡ್ತಿದ್ದೇವೆ. ಮಾಡಿಲ್ರಿ, ರಾಜ್ಯ ನಾಯಕರು ರಾಷ್ಟ್ರ ನಾಯಕರು ಯಾರು ಬರ್ತಾರೆ ನೋಡಿಕೊಂಡು ಪಂಡಿತ್ ರಂಗಮಂದಿರ ಅಥವಾ ಬೇರೆ ಹೊರಗಡೆ ಮಾಡೋದು ವಿಚಾರ ಮಾಡಿ ಅದನ್ನು ಸ್ಥಳ ಹಾಗೂ ಸಮಯ ದಿನಾಂಕ ಇನ್ನೂ ನಿಗದಿ ಆಗಿಲ್ಲ. ನಿಗದಿ ಆದ ತಕ್ಷಣ ತಮಗೆ ಮಾಹಿತಿ ಕೊಡ್ತೇವೆ.